ಗಾಯ್ಸ್, ನಾನು ನಿನ್ನೆ ವಿಡಿಯೋನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. Part 2 ಅಂತ ತೊಗೊಂಡಿದ್ದೀನಿ. ಪಾರ್ಟ್ 1ನಲ್ಲಿ ನಿಮಗೆ ಸ್ವಲ್ಪ ತೋರಿಸಿದ್ದೀನಿ, ಅದನ್ನು ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ. ನಾವಿಲ್ಲಿ ದೇವರು ಅಲ್ಲಿ ಫುಲ್ಲು ಒಳಗಡೆ ಯಾರನ್ನೂ ಬಿಡ್ತಾ ಇರಲಿಲ್ಲ, ಹೊರಗಡೆನೇ ಪೂಜೆ ಮಾಡ್ಕೊಳ್ಬೇಕಾಗಿತ್ತು. ಸೊ ಹಾಗಾಗಿ ಅಲ್ಲಿ ಕ್ಯೂ ಇತ್ತು ಅಂತ ಅಂದ್ಬಿಟ್ಟು ಅಲ್ಲಿ ಪಾಪು ಎತ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ, ತುಂಬಾ ಹೆವಿ ರಶ್ ಇತ್ತು ಗಾಯ್ಸ್, ಓಕೆನಾ. ಹಾಗಾಗಿ ಇಲ್ಲೇ ಫ್ರಂಟಲ್ಲಿ ಪೂಜೆ ಮಾಡಿಕೊಂಡು ನೋಡಿ ದೇವ್ರನ್ನ ನಾನು ನಿಮಗೆ ಇವಾಗ ಝೂಮ್ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆಯೇ ಅಲ್ಲಿ ಎಲ್ಲ ಊರಿಂದು ದೇವರೆಲ್ಲ ತೊಗೊಂಡು ಬಂದಿದ್ದರು, ಅದನ್ನೆಲ್ಲ ಕೂರಿಸ್ಬಿಟ್ಟು ಪೂಜೆ ಮಾಡಿದರು, ಅದನ್ನೆಲ್ಲ ತೋರಿಸ್ತೀನಿ ನಿಮಗೆ. ಹಾಗೆಯೇ ಗಾಯ್ಸ್, ಏನಪ್ಪ ಅಂತಂದರೆ 20 ವರ್ಷ ಆದಮೇಲೆ ಈ ಹಬ್ಬನ ಜಾತ್ರೆ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ಜಾತ್ರೆ ಅಂದರೆ ಜಾತ್ರೆ ಎಷ್ಟು ಅಂದರೆ ತೋರಿಸ್ತೀನಿ ನಿಮಗೆ, ಲಕ್ಷಾಂತರ ಜನನೇ ಸೇರಿದರು ಅಂತ ಹೇಳ್ಬೋದು. ಎಷ್ಟು ರಶ್ ಇತ್ತು ಅಂದರೆ ಕಾಲಿಡ್ಲಿಕ್ಕೆ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ನೋಡಿ ಇಲ್ಲೇ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ. ಅದು ಅಲ್ಲದೆ ನೈಟು ಫುಲ್ಲು ಡ್ರಾಮಾ ಆ ಥರ ಎಲ್ಲ ಇದೆ ಇವತ್ತು ನೈಟು. ಮತ್ತು ನೈಟು ನಾನು ನಿಮಗೆ ಲೈಟ್ ಅರೇಂಜ್ಮೆಂಟ್ಸು ಅದನ್ನೆಲ್ಲ ತೋರಿಸ್ತೀನಿ. ನಾಳೆ ಬೆಳಿಗ್ಗೆಗೆ ದೇವ್ರದ್ದು ಉತ್ಸವ ಮಾಡ್ತಾರೆ, ಅಂದರೆ ಊರು ಫುಲ್ಲು ಎಲ್ಲ ದೇವ್ರನ್ನೂ ತೊಗೊಂಡು ಬಂದು ಮೆರವಣಿಗೆ ಮಾಡ್ತಾರೆ. ಆಮೇಲೆ ಆ ದೇವ್ರನ್ನೆಲ್ಲ ಅವ್ರವ್ರ ಊರಿಗೆ ಸೇರಿಸ್ತಾರೆ. ಎಲ್ಲನೂ ತೋರಿಸ್ತೀನಿ ನಿಮಗೆ. ಹಾಗೇನೆ ಗಾಯ್ಸ್, ಏನಪ್ಪ ಅಂತಂದರೆ ನಮ್ಮೂರಲ್ಲಿ ಎಲ್ಲ ಊರುಗಳದ್ದು ಅಂದರೆ ಅಕ್ಕಪಕ್ಕ ಊರುಗಳಿರುತ್ತೆ ನೋಡಿ, ಅಲ್ಲಿ ಅಂದರೆ ನಮ್ಮದು ಮನೆ ದೇವ್ರು ಬಂದು ಬೀರೇಶ್ವರ ಅಲ್ವಾ, ಅಕ್ಕಪಕ್ಕ ಊರಲ್ಲಿ ಬೇರೆ ಬೇರೆ ಬೀರೇಶ್ವರ ದೇವರು. ಫಾರ್ ಎಕ್ಸಾಂಪಲ್ ಏನಂತ ಅಂದರೆ ಈಗ ನಮ್ಮ ಊರಿನ ಪಕ್ಕನೇ ಒಂದು ದೊಡ್ಡಮಲ್ಗೂಡು ಅಂತ ಇದೆ, ಓಕೆನಾ. ನಮ್ಮೂರಿಂದ ಸ್ವಲ್ಪ ದೂರ ಆಗುತ್ತೆ. ಅಲ್ಲಿ ಶ್ರೀ ದೊಡ್ಡಯ್ಯ ಬೀರೇಶ್ವರ ಸ್ವಾಮಿ, ಈ ಥರ ಎಲ್ಲ ದೇವ್ರುಗಳು ಅಂದರೆ ಮೋಕ್ನಳ್ಳಿ ದಳವಾಯ ಬೀರೇಶ್ವರ ಸ್ವಾಮಿ, ಹಾಗೆಯೇ ಗಾಮ್ನಳ್ಳಿ ಉಚ್ಚರಾಯ ಬೀರೇಶ್ವರ ಸ್ವಾಮಿ, ಮಾಡ್ಲ ಉಚ್ಚರಾಯ ಬೀರೇಶ್ವರ ಸ್ವಾಮಿ, ಪುರ ಶ್ರೀ ಬಸವೇಶ್ವರ ಸ್ವಾಮಿ, ಎತ್ತದಳ್ಳಿ ಶ್ರೀ ಬೈರೇಶ್ವರ ಸ್ವಾಮಿ, ಈ ಥರ ಯಾವ್ಯಾವ ಊರಿದೆ ನಮ್ಮ ಮಂಡ್ಯ ಪಕ್ಕ ಅಲ್ಲಿ ಬೀರೇಶ್ವರ ದೇವರು ಯಾವ್ದ್ಯಾವುದು ಇದೆ ಆ ದೇವರು ಎಲ್ಲ ದೇವ್ರನ್ನೂ 16 ಕೂಟ ಬೀರೇಶ್ವರ ಸ್ವಾಮಿ 16 ಕೂಟದ ದೊರೆನ ಅಂದರೆ ಎಲ್ಲ ಊರಿಂದು ದೇವ್ರನ್ನೆಲ್ಲ ತಂದುಬಿಟ್ಟು ಇಲ್ಲಿ ಫುಲ್ಲು ಎಲ್ಲ ದೇವ್ರನ್ನೂ ಇಟ್ಬಿಟ್ಟು ಪೂಜೆ ಮಾಡಿ ಫುಲ್ಲು ಮೆರವಣಿಗೆ ಮಾಡಿಸಿ ಫುಲ್ಲು ಜಾತ್ರೆ ಥರ ಇಲ್ಲಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು ಗಾಯ್ಸ್, ನಿಜವಾಗ್ಲೂ ಕಾಲಿಡ್ಲಿಕ್ಕೂ ಜಾಗ ಇರಲಿಲ್ಲ ಇಲ್ಲಿ, ಅಷ್ಟು ರಶ್ ಅಂತ ಅಂದ್ಕೊಳ್ಳಿ. ಊಟನೂ ಅಷ್ಟೇ ಎಲ್ಲ ಫುಲ್ಲು ತುಂಬಾ ಚೆನ್ನಾಗಿ ಊಟ ಕೂಡ ಮಾಡಿಸಿದ್ರು. ನಾವು ಎಲ್ಲ ಊಟ ಎಲ್ಲ ಮಾಡಿಕೊಂಡು, ಅಂದರೆ ಮಧ್ಯಾಹ್ನ ಫುಲ್ಲು ರಶ್ ಇರಲಿಲ್ಲ ಊಟದಲ್ಲೆಲ್ಲ, ನೈಟ್ ಕೂಡ ಅಲ್ಲೇ ಊಟ ಮಾಡಬೇಕು ಅಂತ ಹೇಳಿದರು. ಮಧ್ಯಾಹ್ನ ನೈಟೆಲ್ಲ ಅಲ್ಲೇ ಊಟನ ಅರೇಂಜ್ಮೆಂಟ್ ಮಾಡಿದರು. ಸೊ ನೈಟ್ ಅಂತೂ ತೋರಿಸ್ತೀನಿ ನಿಮಗೆ ಎಷ್ಟು ರಶ್ ಇತ್ತು ಅಂತ ಅಂದರೆ.
ಕಾಫಿ ಕುಡಿ ಬಾ.
ಇಲ್ಲಿ ಯಾರದು?
ಕಾಫಿ ಕುಡಿ ಬಾ, ಕುಡು.
ಅಲ್ಲಿ ಕಾಫಿ ಅಂದೆ, ಕೊಟ್ಬಿಡು ಕಾಫಿ ಕುಡಿಯೋಕ್ಕೆ. ಹಾಂ ಕೊಟ್ಬಿಡು. ಹಾಂ ಅಜ್ಜಿಗೆ ಸೆಕೆಂಡ್, ಅಜ್ಜಿಗೆ ಸೆಕೆಂಡ್ ಕೊಟ್ಬಿಡು. ಹಾಂ ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ.
ಅಲ್ಲಿ.
ಯಾರವರು?
ಯಾರದು?
ಹಾ,
ಯಾರು? ನಾವೆಲ್ಲ ಅಂತೆ. ಇಲ್ಲಿ ಅಲ್ಲಿ ಎಲ್ಲಿ?
ಅಲ್ಲಿ
ಇದು ಯಾರಿದು? ಅಜ್ಜಿ ಹೇಳು.
ಯಾರಪ್ಪ ಅವರು?
ಅಜ್ಜಿ ಅಜ್ಜಿ. ಅವ್ರ್ಯಾರು? ಅತ್ತೆ ಹೇಳು. ಅತ್ತಿ ಅತ್ತೆ ಹೇಳು ಬಾ. ಅತ್ತೆ. ಮಾವ ಅನ್ನು. ಮಾಮ ಮಾಮ ರಮೇಶ್ ಮಾಮ ಬನ್ನಿ ಬೇಗ. ಇಲ್ಲಿ ಚಿನ್ನಿ, ಇವರು ದೊಡ್ಡಮ್ಮ. ಇಲ್ಲಿ ಇಲ್ಲಿ ಅಲ್ಲಿ ದೊಡ್ಡಮ್ಮ
ಚಿನ್ನಿ ದೊಡ್ಡಮ್ಮ
ದೊಡ್ಡಮ್ಮ. ಅವನು ಅಲ್ಲಿ ಡಾಗಿ ನೋಡ್ತಿದ್ದಾನೆ.
ಹಾಗೇನೆ ಗಾಯ್ಸ್, ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿ ನಮ್ಮ ದೊಡ್ಡಮ್ಮನ ಮನೆಗೆ ಬಂದ್ವಿ. ಅವರು ಅಷ್ಟೇ ಚೆನ್ನಾಗಿ ಮಿಂಗಲಾದ ಎಲ್ಲರ ಜೊತೆ ಆಟಾಡ್ಕೊಂಡು ಚೆನ್ನಾಗಿ ಎಲ್ಲರನ್ನೂ ಮಾತಾಡಿಸ್ಕೊಂಡು, ಫಸ್ಟ್ ಟೈಮ್ ಅಲ್ವಾ ಕರ್ಕೊಂಬಂದಿದ್ದು ನಾನು ಊರಿಗೆ ಅವನ್ನ, ಎಲ್ಲರೂ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಹಾಗೆಯೇ ಇದು ನಮ್ಮ ಚಿಕ್ಕಮ್ಮನ ಮನೆ, ಅವರು ನಮ್ಮ ದೊಡ್ಡಮ್ಮನ ಮನೆ ಪಕ್ಕದಲ್ಲೇ ಇರೋದು ನಮ್ಮ ಚಿಕ್ಕಮ್ಮನ ಮನೆ ಇದು. ಇವರು ಬಂದು ನಮ್ಮ ಮೂರನೇ ಚಿಕ್ಕಮ್ಮನ ಮನೆ ಇದು. ಅಲ್ಲೂ ಕೂಡ ಅಷ್ಟೇ ಎಲ್ಲರ ಜೊತೆ ಅಲ್ಲಿ ಮಕ್ಕಳೆಲ್ಲ ಇದ್ರ, ಅವ್ರ ಜೊತೆನೂ ಕೂಡ ಸ್ವಲ್ಪ ಆಟ ಆಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ದ. ನೋಡಿ, ಏನು ಫುಲ್ಲು ಒಳಗಡೆ ಎಲ್ಲ ಅಲ್ಲಿಂದ ಇಲ್ಲಿಗೆ ಹೋಗೋದು, ಇಲ್ಲಿಂದ ಅಲ್ಲಿಗೆ ಬರೋದು, ಆ ರೂಮಿಂದ ಈ ರೂಮಿಗೆ, ಈ ಥರ ಬರೀ ಆಟ ಆಡೋದೇ ಆಗೋಯ್ತು ಅವನಿಗೆ. ನೋಡಿ ಈಗ ಅಲ್ಲಿ ಮಕ್ಕಳೆಲ್ಲ ಇದ್ದರು, ಅವ್ರ ಜೊತೆನೂ ಕೂಡ ಅಷ್ಟೇ ಚೆನ್ನಾಗಿ ಆಟ ಆಡ್ಕೊಂಡಿದ್ದ.
ಚಿನ್ನಿ ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ ನೀನು? ಹಾ, ಇಲ್ಲಿ ಪಾಪ, ಅಲ್ಲಿ ಶೇಖನ್ ಕೊಡು ಬಾ ಪಾಪಂಗೆ, ಬಾ ಪಾಪಕ್ಕೆ ಶೇಖನ್ ಕೊಡು ಬಾ ಬಾ ಬಾ.
ಇಷ್ಟು ಬೇಗ ಅತ್ತೆ ಆಗೋದು ಮನೆ.
ಇಲ್ಲಿ ಪಾಪ ಇಲ್ಲಿ. ಹಾ, right right hand right hand ಪಾಪ. ಚಿನ್ನಿ ಅರ್ಯಾ ಇಲ್ಲಿ ಎಲ್ಲ ತೊಗೊಂಡೋಗಿ ತೊಗೊಂಡೋಗಿ ಅಲ್ಲಿ ಕೊಡ್ತಾ. ಅರೆ ಶೇಖನ್ ಇನ್ನೊಂದ್ಸಲ ಪಾಪು. ಚಿನ್ನಿ ತಗೋ ಇಲ್ಲಿ ಇಲ್ಲಿ ಇಲ್ಲಿ. ಚಾಕಿ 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 ಬೇಡ.
ಕೆಮ್ಮು ಬಂತು, ಕೆಮ್ಮು ಬಂದ್ಮೇಲೆ ಹಿಂಗಾದ. ಕೊಡಿಲಿ, ಕೊಡ್ತೀನಿ ಮೊಬೈಲ್. ಅಲ್ಲಿ ಪಪ್ಪು ಕಾಲ್
ಅಲ್ಲಿ ಅಕ್ಕ ಅಕ್ಕ ಐತೆ ಹೊರಗಡೆ, ನಡಿ ನಡಿ, ಅಕ್ಕ ಐತೆ ಹೊರಗಡೆ, ನಡಿ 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 ಇಲ್ಲಿ ಅಕ್ಕ ಅಕ್ಕ.
ಕೊಡ್ತೀನಿ.
ಹಾಗೇನೆ ಗೈಸ್, ನಮ್ಮ ದೊಡ್ಡಮ್ಮ ಚಿಕ್ಕಮ್ಮ ಅವ್ರ ಮನೇಲೆಲ್ಲ ಮಾತಾಡಿಸ್ಕೊಂಡು ನೈಟು ಈ ಥರ ಡೆಕೋರೇಷನ್ ಎಲ್ಲ ನೋಡೋಣ, ಹಾಗೆಯೇ ಅಲ್ಲೇ ಮತ್ತೆ ಊಟ ಮಾಡ್ಕೊಂಡು ಬರೋಣ ಅಂತ ದೇವಸ್ಥಾನದ ಕಡೆ ಹೊರಟ್ವಿ. ಲೈಟ್ ಅರೇಂಜ್ಮೆಂಟ್ಸ್ ಅಂತೂ ಗೈಸ್ ಫುಲ್ಲು ಊರಿಗೆಲ್ಲ ಹಾಕಿದ್ರು ಲೈಟ್ಸ್ ಎಲ್ಲ. ನೋಡಿ ಎಷ್ಟು ನೈಟು ಅಷ್ಟೇ ತೋರಿಸ್ತೀನಿ ಬನ್ನಿ, ಎಷ್ಟು ರಶ್ ಇತ್ತು ಅಂತಂದರೆ ಕಾಲಿಡ್ಲಿಕ್ಕೂ ಜಾಗ ಇಲ್ಲ. ಎಲ್ಲ ಊರಿಂದ ಬಂದಿದ್ರಲ್ವ, ಅಂದರೆ 16 ದೇವ್ರನ್ನ ತೊಗೊಂಬಂದಿದ್ರಲ್ವ, ಅದು ಎಲ್ಲ ಊರಿಂದನೂ ಜನಗಳು ಬಂದಿದ್ದರು. ಜಾತ್ರೆ ಜಾತ್ರೆ ಥರ ಇತ್ತು. ನಾನು ಕೂಡ ಅಷ್ಟೇ ಇಷ್ಟು ಜನನ ಇಷ್ಟು ಜಾತ್ರೆನ ನೋಡಿದ್ದು ಇದೇ ಫಸ್ಟ್ ಟೈಮು. ನಾನು ಕೂಡ ಯಾವತ್ತೂ ಈ ಥರ ಇಷ್ಟೊಂದು ಜನನ ನಾನು ಎಲ್ಲೂ ನೋಡಿರಲಿಲ್ಲ. ಯಾವ ಜಾತ್ರೆ ಅಂದರೆ ಜಾತ್ರೆಗೆಲ್ಲ ನಾನು ಹೋಗಿಲ್ಲ, ನಾನು ಯಾವುದೇ ಜಾತ್ರೆಗೆಲ್ಲ ಹೋಗಿಲ್ಲ. ಸೊ ಇದೇ ಫಸ್ಟ್ ಟೈಮ್ ನಾನು ಜಾತ್ರೆ ಅಂತ ನೋಡಿದ್ದು. ನಾನು ಮಂಡ್ಯದಲ್ಲಿದ್ದರೂ ಕೂಡ ಅಷ್ಟೇ, ಅಂದರೆ ನಾವು ಟೌನಲ್ಲಿದ್ವಿ ಅಲ್ವಾ, ಸೊ ಈ ಥರ ಜಾತ್ರೆಗೆಲ್ಲ ನಮ್ಮ ಡ್ಯಾಡಿ ನಮ್ಮನ್ನು ಯಾವತ್ತೂ ಕರ್ಕೊಂಡು ಹೋಗಿರಲಿಲ್ಲ. ಸೊ ಫಸ್ಟ್ ಟೈಮು ನಾವು ಈ ಥರ ಜಾತ್ರೆಗೆ ಬಂದಿದ್ದು. ನೋಡಿ, ಲೈಟ್ ಅರೇಂಜ್ಮೆಂಟ್ಸ್ ಅಂತೂ ಎಷ್ಟು ಚೆನ್ನಾಗಿ ಮಾಡಿದರು ಅಂತ ಅಂದರೆ ತುಂಬಾ ಚೆನ್ನಾಗಿತ್ತು. ನೋಡ್ಲಿಕ್ಕಂತೂ ತುಂಬಾ ಖುಷಿ ಆಗ್ತಿತ್ತು. ಜನಗಳು ನೋಡ್ತಿದ್ರು ಅಷ್ಟೇ. ತುಂಬ ಏನೋ ಒಂಥರ ಫಸ್ಟ್ ಟೈಮ್ ಅಲ್ವಾ, <laughs> ನನಗೂ ಅಷ್ಟೇ ತುಂಬಾ ಖುಷಿ ಆಗ್ತಾಯಿತ್ತು. ಗರ್ಭಗುಡಿ ಒಳಗಡೆನೂ ಅಷ್ಟೇ ದೇವ್ರನ್ನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೇನೆ ಗೈಸ್, ಇನ್ನೂ ಏನಪ್ಪ ಅಂತ ಅಂದರೆ ನಮ್ಮ ಮಂಡ್ಯದವರು ಯಾರ್ಯಾರು ಇದ್ದೀರಾ ಅವರೆಲ್ಲ ಕಮೆಂಟ್ ಮಾಡಿ. ಯಾಕಂದರೆ ಎಲ್ಲರೂ ಬಂದಿರ್ತಾರೆ ಈ ಜಾತ್ರೆಗೆ ನೋಡಲಿಕ್ಕೆ. ಹಾಗಾಗಿ ಯಾರ್ಯಾರು ಬಂದಿದ್ರಿ ಈ ಜಾತ್ರೆಗೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆಯೇ ನಾನು ನಿಮ್ಮ ಮಂಡ್ಯದವಳೇ, ಸೊ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ವೀಡಿಯೋಸ್ಗೆ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ, ಓಕೆನಾ? ಸೊ ನೋಡಿ, ಇಲ್ಲೂ ಅಷ್ಟೇ, ಅಂದರೆ ಇದು ದೇವ್ರದ್ದು ಹಿಂಭಾಗ, ಓಕೆನಾ? ಸೊ ಅಲ್ಲೂ ಕೂಡ ಅಷ್ಟೇ ದೇವ್ರದ್ದೆಲ್ಲ ಫುಲ್ಲು ಅಂದರೆ ಲೈಟೆಲ್ಲ ಅರೇಂಜ್ಮೆಂಟ್ ಮಾಡಿ ತುಂಬ ಚೆನ್ನಾಗಿ ಮಾಡಿದರು. ಇವಾಗ ಇಲ್ಲಿ ಹೋಗ್ತಿದ್ದೀವಿ ನೋಡಿ, ಅಲ್ಲಿ ದೇವ್ರನ್ನ ಫುಲ್ಲು ಒಂದೊಂದು ದೇವ್ರನ್ನ ಪಕ್ಕ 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 ಕೂರಿಸಿದ್ದಾರೆ, ತೋರಿಸ್ತೀನಿ ಬನ್ನಿ. ಅಲ್ಲೂ ಅಷ್ಟೇ ಫುಲ್ಲು, ಅಂದರೆ ಇದು 3 ಡೇಸ್ ಹಬ್ಬ ಮಾಡಿದ್ದು ಇಲ್ಲಿ. ಫಸ್ಟ್ ಡೇ ಬಂದು ದೇವ್ರನ್ನೆಲ್ಲ ತಂದು ಹೋಮ, ದೇವಸ್ಥಾನದೊಳಗಡೆ ಹೋಮ ಎಲ್ಲ ಮಾಡಿ, ಹಾಗೆಯೇ ಫುಲ್ಲು ಪೂಜೆ ಎಲ್ಲ ಮಾಡಿ ಅದನ್ನು ಮಾಡಿದ್ರು. ಇನ್ನು ಸೆಕೆಂಡ್ ಡೇ ಬಂದು ದೇವ್ರದ್ದು ಪರ ಇತ್ತು. ಇದು ನಾನು ನಿಮಗೆ ತೋರಿಸ್ತಾ ಇರೋದು ಸೆಕೆಂಡ್ ಡೇ ಇದು. ಇನ್ನು ಥರ್ಡ್ ಡೇ ಏನು ಮಾಡ್ತಾರೆ ಅಂದರೆ ದೇವ್ರನ್ನ ಫುಲ್ಲು ಇಡೀ ಊರು ಎಲ್ಲ ದೇವ್ರನ್ನೂ ತೊಗೊಂಡು ಹೊತ್ಕೊಂಡು ತಲೆ ಮೇಲೆ ಫುಲ್ಲು ಅಂದರೆ ಎಲ್ಲರ ಮನೆ ಹತ್ರನೂ ಬಂದು ಬಂದು ಮೆರವಣಿಗೆ ಮಾಡಿಸ್ತಾರೆ ದೇವ್ರನ್ನ. ಸೊ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ನನ್ನ ಮಗನೂ ಅಷ್ಟೇ ಕೈ ಮುಗಿ ಅಂತಂದರೆ ಫುಲ್ಲು ದೇವ್ರಿಗೆಲ್ಲ ಕೈ ಮುಕ್ಕೊಂಡು ಫುಲ್ಲು ಸಣ್ಣ ಮಾಡ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾಯಿದ್ದ. ನೋಡಿ, ಒಂದೊಂದು ದೇವ್ರೂ ಪಕ್ಕ ಪಕ್ಕ ಪಕ್ಕನೇ ಕೂರಿಸಿದ್ದಾರೆ ಪೂಜೆ ಎಲ್ಲ ಮಾಡಿಬಿಟ್ಟು. ಈ ದೇವ್ರನ್ನ ತಲೆ ಮೇಲೆ ಹೊತ್ಕೊಂಡು ಇಡೀ ಅಂದರೆ ಎಲ್ಲ ಊರಿಗೂ ತೊಗೊಂಡೋಗಲ್ಲ, ಬರೀ ನಮ್ಮ ಚೀರ್ನಹಳ್ಳಿಲಿ ಮಾತ್ರ ಇದನ್ನೆಲ್ಲ ಫುಲ್ಲು ಮೆರವಣಿಗೆ ಮಾಡ್ತಾರೆ. ಆಮೇಲೆ ಪೂಜೆ ಎಲ್ಲ ಮುಗಿದ್ಮೇಲೆ ಅವ್ರವ್ರ ಊರಿಗೆ ಅವ್ರವ್ರ ದೇವ್ರನ್ನ ತೊಗೊಂಡೋಗ್ತಾರೆ ಆ ಥರ. ಸೊ ನೋಡಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ ದೇವ್ರದ್ದು. ನೋಡಿ, ಕೆಲವೊಂದು ಕ್ಲಿಪ್ಸ್ಗಳನ್ನ ನಾನು ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. ತುಂಬ ಚೆನ್ನಾಗಿದೆ ಅಲಂಕಾರ ಎಲ್ಲ. ಹಾಗೆಯೇ ಗಾಯ್ಸ್, ಈ ಹಬ್ಬ ಬಂದು 25ನೇ ತಾರೀಕು, 26ನೇ ತಾರೀಕು, 27ನೇ ತಾರೀಕು ನಡೆದಿರೋದು. ಅಂದರೆ ನಿನ್ನೆ ಇದು ಕ್ಲೋಸ್ ಆಗಿದ್ದು. ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕಂತಂದರೆ ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡಬೇಕಲ್ವಾ ನಿಮಗೆ, ಹಾಗಾಗಿ ತೋರಿಸಿದ್ರೆ ಚೆನ್ನಾಗಿರೋದಿಲ್ಲ. ಅದೆಲ್ಲ ಫುಲ್ಲು ಕ್ಲೀನಾಗಿ ಎಡಿಟ್ ಮಾಡಿ ಫುಲ್ಲು ಲೈಟ್ ಅರೇಂಜ್ಮೆಂಟ್ಸ್ ಆಗಿರಬಹುದು, ಹಾಗೆಯೇ ಇಲ್ಲಿ ದೇವ್ರನ್ನ ತೋರಿಸೋದಾಗಿರಬಹುದು, ಎಲ್ಲನೂ ನಾವು ಕ್ಲಿಪ್ಸ್ ತೊಗೊಂಡಿರ್ತೀವಲ್ವ, ಅದನ್ನೆಲ್ಲ ಕ್ಲೀನಾಗಿ ಎಡಿಟ್ ಮಾಡಿ ತೋರಿಸಿದ್ರೇ ನಿಮಗೂ ಕೂಡ ನೋಡಲಿಕ್ಕೆ ಇಂಟ್ರೆಸ್ಟು. ಹೇಗೇಗೋ ಮಾಡಿಬಿಟ್ರೆ ಅದು ಚೆನ್ನಾಗಿರೋದಿಲ್ಲ. ಹಾಗಾಗಿ ಸ್ವಲ್ಪ ಟೈಮ್ನ ತೊಗೊಂಡೆ, ಅದು ಪಾಪು ಬೇರೆ ಇದ್ದ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಆ ಟೈಮ್ನ ತೊಗೊಂಡು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ದೇವ್ರನ್ನ ಪಕ್ಕ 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 ಕೂರಿಸಿದ್ದಾರೆ ಅಂದರೆ ಅಲ್ಲೆಲ್ಲರೂ ನಿಂತ್ಕೊಂಡು ಅವ್ರವ್ರ ಊರವರು ಅವ್ರವ್ರ ದೇವ್ರ ಹತ್ರ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ಹಾಗೆಯೇ ನಮಸ್ಕಾರ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ರು ಅಂತಂದರೆ ಅಲ್ಲೂ ಕೂಡ ಫುಲ್ಲು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು ನೋಡಿ.
ನನ್ನ ಮಗ ಅಂತೂ ಗಾಯ್ಸ್ ಹೆದ್ರ್ಕೊಂಡ್ಬಿಡ್ತಾನೆ, ಇಷ್ಟು ಜನನ ಯಾವತ್ತೂ ನೋಡಿಲ್ಲ ಅವನು, ಈ ಜಾತ್ರೆ ಎಲ್ಲ ನೋಡಿಲ್ಲ ಅಲ್ವಾ, ಈ ಲೈಟ್ ಅರೇಂಜ್ಮೆಂಟ್ಸು ಅದೆಲ್ಲ ಜಾಸ್ತಿ ನೋಡಿಲ್ಲ ಅವನು. ಫುಲ್ಲು ಹೆದ್ರ್ಕೊಂಡ್ಬಿಡ್ತಾನೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅವನು ಏನೂ ಹೆದ್ರ್ಕೊಳ್ಳಿಲ್ಲ, ಆರಾಮಾಗಿ ಅಲ್ಲಿ ನೋಡಿ ದೇವ್ರಿಗೆಲ್ಲ ಕೈ ಮುಕ್ಕೊಂಡು, ಜನನೆಲ್ಲ ನೋಡಿಕೊಂಡು ಲೈಟೆಲ್ಲ ನೋಡಿಕೊಂಡು ಆರಾಮಾಗಿದ್ದ. ನೋಡಿ ಊಟಕ್ಕೆ ನೈಟ್ ಇಲ್ಲಿಗೆ ಬಂದ್ವಿ. ಎಷ್ಟು ರಶ್ ಇದೆ ನೋಡಿ ಯಪ್ಪ, ನಿಜವಾಗ್ಲೂ ಊಟಕ್ಕೆ ಅಲ್ಲಿ ಕಾಲು ಇಡ್ಲಿಕ್ಕೂ ಜಾಗ ಇರಲಿಲ್ಲ ಊಟಕ್ಕೆ. ಎಲ್ಲ ನೋಡಿ ಅಲ್ಲಲ್ಲೇ ನಿಂತಿದ್ದಾರೆ. ನೆಕ್ಸ್ಟ್
ಓಹ್, ಶ್ವೇತಾ ಫುಲ್ಲು ದೃಷ್ಟಿ ನನ್ನ ಮಗಂಗೆ.
ಅಷ್ಟೇ, ಚಟಪಟ ಚಟಪಟ.
ಏ ಸುಮ್ಮನೆ ಹೇಳಿದ್ರು ಅನ್ಸುತ್ತೆ ಆಂಟಿ.
ದೇವ್ರು ಅಂದ್ರೆ ಚೆನ್ನಾಗವನೆ.
ಹಾ.
ಹಾಗೇನೆ ಗಾಯ್ಸ್ ಊಟ ಎಲ್ಲ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ 9 o'clock ಆಗಿಬಿಡ್ತು. ಸೊ ನನ್ನ ಮಗ ಮಾರ್ನಿಂಗ್ ಊರಿಗೆ ಹೋದಾಗ ಸ್ವಲ್ಪ ಆ್ಯಕ್ಟಿವ್ ಇದ್ದ, ಬಟ್ ಮಧ್ಯಾಹ್ನ ಆಗ್ತಿದ್ದಂಗೆ ಸ್ವಲ್ಪ ಫುಲ್ಲು ಡಲ್ ಆಗಿಬಿಟ್ಟ. ಸ್ವಲ್ಪ ದೃಷ್ಟಿ ಆಗಿತ್ತು ಅವನಿಗೆ. ಹಾಗೆಯೇ ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಬಂದ್ಬಿಟ್ಟು ನಮ್ಮ ಆಂಟಿ ನೋಡು ಮಂಕಾಗ್ಬಿಟ್ಟಿದ್ದಾನೆ ಫುಲ್ಲು, ಎಲ್ಲಾರ್ದು ಕಣ್ಬಿದ್ದಿದೆ ಅವನಿಗೆ. ತುಂಬ ಕ್ಯೂಟಿ ಪೈ ಆಗಿದ್ದಾನಲ್ಲ ಅವನು, ಹಾಗಾಗಿ ತುಂಬ ಕಣ್ಬಿದ್ದಿದೆ, ಬಾ ದೃಷ್ಟಿ ತೆಗೋಣ ಅಂದ್ಬಿಟ್ಟು ನಮ್ಮ ಆಂಟಿನೇ ಫುಲ್ಲು ಎಲ್ಲ ದೃಷ್ಟಿ ತೆಗಿತಾಯಿದ್ರು. ಆಮೇಲೆ ಅದನ್ನು ಮುಗಿಸ್ಕೊಂಡು ಅವನು ಸ್ವಲ್ಪ ಒಂದು 10 ಮಿನಿಟ್ಸ್ ಅದು ದೃಷ್ಟಿ ಎಲ್ಲ ತೆಗೆದ್ಮೇಲೆ ಒಂದು 10 ಮಿನಿಟ್ಸ್ ಮಲ್ಕೊಂಬಿಟ್ಟ. ಆಮೇಲೆ ನೋಡಿ ಇದು ಮಾರ್ನಿಂಗೆಲ್ಲ ಎದ್ಬಿಟ್ಟು ಮತ್ತೆ ಎಲ್ಲ ದೇವ್ರ ಮೆರವಣಿಗೆ ಎಲ್ಲ ಮಾಡ್ತಿದ್ದಾರೆ ನೋಡಿ. ಮನೆ ಮನೆ ಹತ್ರನೂ ಫುಲ್ಲು ದೇವ್ರ ಮೆರವಣಿಗೆ ನೋಡಿ ಎಷ್ಟು ಚೆನ್ನಾಗಿ ಅದನ್ನೆಲ್ಲ ಇಟ್ಕೊಂಡು ಕುಣಿತಾರೆ ಅಂತಂದರೆ, ಬಿಸಿಲು ಬೇರೆ ಇತ್ತಲ್ವಾ, ತುಂಬ ಕಾಲೆಲ್ಲ ಸುಡುತ್ತೆ ಪಾಪ ಅವ್ರಿಗೆ. ಅಂದರೂ ಕೂಡ ಅಲ್ಲೆಲ್ಲ ಫುಲ್ಲು ರೋಡಿಗೆಲ್ಲ ಸ್ವಲ್ಪ ಸ್ವಲ್ಪ ನೀರೆಲ್ಲ ಹಾಕಿದ್ರು, ಅಂದರೆ ಕಾಲೆಲ್ಲ ಸುಟ್ಟೋಗ್ಬಿಡುತ್ತಲ್ವ ಅಂತ. ನೋಡಿ ಎಷ್ಟು ಚೆನ್ನಾಗಿ ಈ ಥರ ಫುಲ್ಲು ಅಂದರೆ ಊರು ಫುಲ್ಲು ಮೆರವಣಿಗೆ ಈ ಥರ ಮಾಡ್ತಾರೆ. ನನಗಂತೂ ಗಾಯ್ಸ್ ಈ ಥರ ಎಲ್ಲ ಜಾತ್ರೆ ಆಗಿರಬಹುದು, ಈ ಥರ ದೇವ್ರ ಮೆರವಣಿಗೆ ಆಗಿರ್ಬೋದು ತುಂಬಾ ಇಷ್ಟ ನನಗೆ. ಚಿಕ್ಕ ವಯಸ್ಸಿಂದನೂ ಅಷ್ಟೇ ಇದೆಲ್ಲ ನೋಡಲಿಕ್ಕೆ ಅಪರೂಪ ಅಲ್ವಾ, ಇದೆಲ್ಲ ನೋಡೋದು ಏನೋ ಒಂಥರ ತುಂಬ ಖುಷಿಯಾಗುತ್ತೆ. ನಾವು ಸಿಟಿಲಿ ಇರೋದ್ರಿಂದ ಈ ಥರ ಹಳ್ಳಿದೆಲ್ಲ ನೋಡಲಿಕ್ಕೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ನಾನು ಕೂಡ ಎಲ್ಲ ದೇವ್ರನ್ನೆಲ್ಲ ಮಾಡಿಬಿಟ್ಟು ಎಂಜಾಯ್ ಮಾಡಿಕೊಂಡೆ.
ಬಾಯ್ ಅಲ್ಲಿ ಮಾವಂಗೆ, ಮಾವಂಗೆ ಬಾಯ್. ಹಾ, ಅಜ್ಜಿಗೆ ಬಾಯ್, ಅಜ್ಜಿಗೆ.
ನೀನ್ ಕುತ್ಕೊಬಿಟ್ಟಿಯ.
ಇಲ್ಲಿ ಯಾರು ದೊಡಮ್ಮನ? ಹಾ, ದೊಡಮ್ಮ, ದೊಡಮ್ಮಂಗ್ ಬಾಯ್, ಅಲ್ಲಿ ದೊಡಮ್ಮಂಗ್ ಬಾಯ್. ಇವರು ಏನಾಗ್ಬೇಕು?
ಬಾಯ್ಲೆ.
ಅಲ್ಲಿ ಅತ್ತೆಗೆ ಒಳಗಡೆ ಅತ್ತೆಗೆ ಬಾಯ್.
ನಾಲ್ಗೆಲೆ ಮಾಡ್ತಾನೆ.
ಎಲ್ಲರಿಗೂ ಬಾಯ್ ಬಾಯ್ ಸಿನಿಮಾ ಬಾಯ್ ಇಲ್ಲಿ.
ಹಾಗೆಯೇ ಗಾಯ್ಸ್, ಎಲ್ಲ ಮೆರವಣಿಗೆಲ್ಲ ನೋಡಿಕೊಂಡು ಮಂಡ್ಯಗೆ ರಿಟರ್ನ್ ಬಂದ್ವಿ ಅಕ್ಕನ ಮನೆಗೆ. ಎಷ್ಟು ಬಿಸಿಲಿತ್ತು ಅಂತಂದರೆ ಯಪ್ಪಾ, ಬರ್ಲಿಕ್ಕೆ ಆಗ್ತಿರಲಿಲ್ಲ ಅಷ್ಟೊಂದು ಬಿಸಿಲು. ಬಟ್ ಏನು ಮಾಡೋಣ, ಮೈಸೂರಿಗೆ ಹೊರಡಬೇಕಲ್ವಾ, ಸೊ ಹಾಗಾಗಿ ಬೇಗನೆ ಬಂದ್ವಿ. ಬಟ್ ನಮ್ಮ ಅಕ್ಕ ಇನ್ನೊಂದು 2 ಡೇಸ್ ಇರು ಇರು ಅಂತ ತುಂಬ ಫೋರ್ಸ್ ಮಾಡ್ತಿದ್ದಾಳೆ. ನೋಡೋಣ, ಇನ್ನೊಂದು 2 ಡೇಸ್ ಇರೋಣ ಅಂತ ನಾನು ಅಂದ್ಕೊಂಡೆ. ಇವನು ಬಂದು ನನ್ನ ಲಾಸ್ಟ್, ನಮ್ಮ ಫ್ಯಾಮಿಲಿ ಲಾಸ್ಟ್ ಮಗ ಇವನು, ನನ್ನ ತಮ್ಮ ಇವನು. ಅವನು ಬಂದು ಇಲ್ಲಿ ನಮಗೆ ಡ್ರಾಪ್ ಮಾಡಿಬಿಟ್ಟು ಇವಾಗ ಹೊರಡ್ತಾ ಇದ್ದ ಅವನು. ನನ್ನ ಮಗ ಅಂತೂ ಮಾಮ ಮಾಮ ಅಂದ್ಕೊಂಡು ಅವನ ಜೊತೆ ಫುಲ್ಲು ಎಂಜಾಯ್ ಮಾಡ್ತಾಯಿದ್ದ. ಓಕೆ ಗಾಯ್ಸ್, ನೋಡಿದ್ರಲ್ಲ, ವಿಡಿಯೋ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ಥರ ನಿಜವಾಗ್ಲೂ ಹಿಂದೆನೂ ನೋಡಿಲ್ಲ ನಾವು, ಮುಂದೆನೂ ನೋಡೋಕ್ಕಾಗುತ್ತಾ ಇಲ್ವಾ ಅದಂತೂ ನಿಜವಾಗ್ಲೂ ಗೊತ್ತಿಲ್ಲ. ಈ ಥರ ಹಬ್ಬನ ನೋಡಿದ್ದು ತುಂಬಾ ಖುಷಿ ಆಯಿತು ನನಗಂತೂ, ತುಂಬಾ ಎಂಜಾಯ್ ಮಾಡಿದೆ. ಎಲ್ಲೂ ಈ ಥರ ಜಾತ್ರೆ ಎಲ್ಲ ನೋಡಿಲ್ಲ, ಅದು ಲಕ್ಷಾಂತರ ಜನ ಸೇರಿರೋ ಜಾತ್ರೆನ ನಾನು ಯಾವತ್ತೂ ನೋಡಿರಲಿಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಮಂಡ್ಯದವರು ಯಾರ್ಯಾರು ಈ ವಿಡಿಯೋ ನೋಡಿದ್ರಿ ಅವರೆಲ್ಲ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.